ಜೈ ಜಿಗ ಜೈ ಜಳ್ಳೇದಾಗ್ಲಿ ಭಗವಂತ ನಿಮಗೆ ಆಯಸ್ಸು ಆರೋಗ್ಯ ಸುಖ ಶಾಂತಿ ನೆಮ್ಮದಿ ಸಕ್ಸಸ್ ಎಲ್ಲವನ್ನು ಕೊಟ್ಟು ಕಾಪಾಡಲಿ ಇಡೀ ಭಾರತ ಚಿತ್ರರಂಗದಲ್ಲಿ ನಿಮಗೆ ಭಾಳ ಬಂಗಾರ ಆಗಲಿ ಅಂತ ಹಾರೈಸ್ತಾರೆ ವೀಣಾ ಮೇಡಮ್ ಸಿಕ್ಕಿದಾಗೆಲ್ಲ ನಾನು ಹೇಳ್ತಾ ಇರ್ತೀನಿ ಮೇಡಮ್ ಎಂತ ಸುರಸುಂದರಂಗ ಎತ್ ಕೊಬಿಟ್ಟಿದ್ದಾರ ಮೇಡಮ್ ನೀವು ಎಷ್ಟು ಚಂಬ ಇರಬೇಕು ನಿಮಗೆ ಎಷ್ಟು ಹೆಮ್ಮೆ ಇರಬೇಕು ಎಷ್ಟು ಗರ್ವ ಇರಬೇಕು ನಿಮಗೆ ಅಂತ ಸಿ ಕನ್ನಡ ಇಂಡಸ್ಟ್ರಿಗೆ ಸಾಕಷ್ಟು ಜನ ಕನ್ನಡ ಇಂಡಸ್ಟ್ರಿಯಲ್ಲಿ ಸುರಸುಂದರಂಗ ಹೀರೋಗಳು ಇದಾರೆ ಅದರಲ್ಲಿ ಈಗ ಹೊಸ ಸೇರ್ಪಡೆ ನಿರಂಜನ್ ಒಂದೊಂದ್ಸರಿ ನೋಡಿದಾಗ ನಮಗೆ ಜಲ ಇರುತ್ತೆ ಏನು ಗುರು ನಮಗಿಂತ ಒಂದು ಅರ್ಧ ಇಂಚು ಕಲರ್ ಜಾಸ್ತಿ ಇದೆಯಲ್ಲ ಏನು ಕಥೆ ಹೈಟು ಓ ಸರ್ ಕೇಳ್ತಾ ಇದ್ರು ಫೇಸ್ ಮಾಡಿದಾಗ ಫೇಸ್ ಟು ಫೇಸ್ ಸರ್ ಫೇಸ್ ಟು ಫೇಸ್ ಫೇಸ್ ಮಾಡೋದಕ್ಕೆ ನಾನ್ ಸ್ಟೂಲ್ ಹಾಕ ಇದ್ದೆ ಯೂಶಲ್ ಆಗಿ ಹೀರೋಯಿನ್ ಗಳಿಗೆ ಸ್ಟೂಲ್ ಈ ನಾನ್ ಸ್ಟೂಲ್ ಹಾಕೊಂಡು ಇಲ್ಲಿ ಆಮೇಲೆ ಪಾಪ ಕೊನೆಗೆ ಅರ್ಥ ಮಾಡ್ಕೊಂಡು ಅರ್ಥ ಮಾಡ್ಕೊಂಡು ಅವ್ರು ಕಾಲಾಗ ಬೇಡ ಸರ್ ಪ್ಲೀಸ್ ನಾನು ಏನ್ ಮಾಡ್ತೀನಿ ಅಂತೇಂಜ್ ಅಂಡ್ ಯಾವುದೇ ಒಂದು ಪಾತ್ರ ತುಂಬಾ ಚೆನ್ನಾಗಿ ಬರ್ಬೇಕಾದ್ರೆ ನಾವು ಅದನ್ನು ಚೆನ್ನಾಗಿ ಮಾಡಿಬಿಟ್ವಿ ಅಂದ್ಕೊಳ್ಳೋದಕ್ಕಿಂತ ನಮ್ಮ ಕೋ ಕೋಆರ್ಡಿನೇಷನ್ ನಮ್ಮ ಜೊತೆಲಿರೋ ಕೋ ಆ್ಯಕ್ಟ್ರು ಅದಕ್ಕೆ ಸಪೋರ್ಟ್ ಮಾಡಬೇಕು ಸೊ ಅದರಲ್ಲಿ ನಿರಂಜನ್ ಆಲ್ವೇಸ್ ನಮ್ಮಿಬ್ಬರು ಕೋಆರ್ಡಿನೇಷನ್ ಯಾವಾಗ ನಾನು ಏನೇ ಹೇಳಿದ್ರು ಅವರು ಏನೇ ಹೇಳಿದ್ರು ಸಹ ಸ್ಕ್ರೀನ್ ಮೇಲೆ ತುಂಬ ಚೆನ್ನಾಗಿ ಬರಬೇಕು ಅನ್ನೋ ಕಾರಣಕ್ಕೆ ಆ ಒಂದು ಕೋ ಕೋಆರ್ಡಿನೇಷನ್ಲಿ ಈಸ್ ಎಕ್ಸಲೆಂಟ್ ಫೆಂಟಾಸ್ಟಿಕ್ ಈಸ್ ಸೊ ಕನ್ನಡ ಇಂಡಸ್ಟ್ರಿಗೆ ಅಷ್ಟೇ ಅಲ್ಲ ಭಾರತ ಚಿತ್ರರಂಗಕ್ಕೆ ಒಬ್ಬ ಅದ್ಭುತವಾದಂತಹ ಹ್ಯಾಂಡ್ಸಂಗ್ ಹೀರೋ ಬರ್ತಾ ಇದ್ದಾನೆ ಅವ್ರನ್ನೆಲ್ಲರೂ ಉಳಿಸ್ಕೊಳ್ಳೋದು ನಮ್ಮ ಕರ್ತವ್ಯ ಜನಗಳ ಕರ್ತವ್ಯ ಸೊ ಅವ್ನು ಸಿನಿಮಾಗಳು ನೋಡಬೇಕು ಅವ್ನ ಜೈಕಾರ ಹಾಕ್ಬೇಕು ಸಿನಿಮಾ ಗೆಲ್ಲಿಸ್ಬೇಕು ಸೊ ಹಾಗಾಗಿ ಈಗಾಗಲೇ ತೆಲುಗು ಸಿನಿಮಾದಲ್ಲೂ ಸಹ ಆಕ್ಟ್ ಮಾಡಿ ಆಕ್ಟ್ ಮಾಡಿದ್ದೀರಾ ಅಲ್ಲೂ ಸಹ ಒಳ್ಳೇದಾಗಲಿ ಅಂತ ಹೇಳ್ತಾ ಅಂಡ್ ಗರಿಮಾ ಮೇಡಮ್ ಮಿಲಾಟ್ ಥ್ಯಾಂಕ್ ಯು ಸೋ ಮಚ್ ಮಿಲಾಟ್ ತುಂಬ ಹೃದಯದ ಧನ್ಯವಾದಗಳು ನಿಮಗಿರೋ ರೇಂಜ್ಗೆ ನೀವು ಯಾವ ಸಿನಿಮಾ ಬೇಕಾದರೂ ಮಾಡ್ಬೋದು ಆದರೆ ಕನ್ನಡದ ಮೇಲೆ ಇರೋ ಪ್ರೀತಿಗೆ ಕನ್ನಡ ಸಿನಿಮಾ ಮೇಲೆರೋ ಪ್ರೀತಿಗೆ ಕನ್ನಡ ಸಿನಿಮಾ ಮಾಡೋದಕ್ಕೆ ಮುಂದಿದ್ದರೆ ಧನ್ಯವಾದಗಳು ಎಲ್ಲ ಕನ್ನಡಿಗರ ಆಶೀರ್ವಾದ ನಿಮ್ಮ ಮೇಲೆ ನಿಮ್ಮ ಕಂಪ್ನಿ ಮೇಲೆ ಸದಾ ಇರುತ್ತೆ ನೀವು ಯಾವಾಗಲೂ ಸಿನ್ಮಾಗಳು ಮಾಡ್ತಾನೆ ಇರಬೇಕು ಕನ್ನಡ ಇಂಡಸ್ಟ್ರಿನಲ್ಲಿ ಒಂದು ಲೆಜೆಂಡ್ರಿ ಸಿನ್ಮಾ ಪ್ರೊಡಕ್ಷನ್ಸ್ ನಿಮ್ದಾಗಬೇಕು ಅಂತೇಳಿ ದೇವ್ರ ಹತ್ರ ನಾನು ಕೇಳ್ತೇನೆ ಅಂಡ್ ಸರ್ ನಾನು ಆ್ಯಕ್ಚುಲಿ ಇಂಡಸ್ಟ್ರಿಗೆ ಮಾಸ್ ಇರೋ ಆಗಬೇಕು ಅಂತಲೇ ಬಂದಿದ್ದು ಆದರೆ ಬ್ಯಾಕ್ ಟು ಬ್ಯಾಕ್ ನಂಗೆ ಲವ್ ಸ್ಟೋರಿಗಳು ಸಿಕ್ಕಿ ಆ ಲವ್ ಸ್ಟೋರಿಗಳು ಸೂಪರ್ ಡೂಪರ್ ಹಿಟ್ ಆಗಿ ನನ್ನ ಕ್ಲಾಸ್ ಇರುವಂತ ಸೀಲ್ ಹೊಡೆದು ಪ್ರಿಂಟ್ ಮಾಡಿ ಇಟ್ಬಿಟ್ರು ಇಲ್ಲಯ್ಯ ನಾನು ಮಾಸ್ ಚೆನ್ನಾಗಿ ಮಾಡ್ತೀನಿ ಅಂದ್ರೆ ನಮ್ಮಂಥ ಡೈರೆಕ್ಟರ್ಗಳು ಇರಲಿಲ್ಲ ನಂಬಿದಂಥ ಕೆಲವೇ ಒಂದು ಡೈರೆಕ್ಟರ್ಗಳು ಐ ಡೋಂಟ್ ನೋ ನನ್ನಲ್ಲಿರೋ ಸ್ಪಾರ್ಕ್ನ ಅದು ಹೆಂಗೆ ಕಂಡಿಡಿದ್ರು ಮಹಾಂತೇಶ್ ಸರ್ ನನಗೆ ಇವದವರೆಗೂ ಗೊತ್ತಿಲ್ಲ ವಿಜಯ್ ಅವರು ಸೊ ರೈಟ್ರು ಅವರು ನನ್ಗೊಂದು ಕತೆ ಹೇಳೋಕೆ ಬಂದಾಗ ಅವರು ಈ ವಿಷಯನ ಪ್ರಸ್ತಾಪ ಮಾಡಿದ್ರು ಸರ್ ಮಹಾಂತೇಶ್ ಅಂತ ನನ್ನ ಫ್ರೆಂಡ್ ಇದ್ದಾರೆ ಅವರು ಒಂದು ಮಾಡ್ತಾ ಮಾಡ್ತಿದ್ದಾರೆ ಬಟ್ ನೀವು ತಪ್ಪಾಗಿ ತಿಳ್ಕೊಳ್ಳಿಲ್ಲ ಅಂದರೆ ಒಂದು ಹೇಳಬೇಕಂತಿದ್ದಾರೆ ಪಾಪ ಅವ್ರು ಕೇಳೋದಕ್ಕೆ ಸಂಕೋಚ ಒಂದು ನೆಗೆಟಿವ್ ಶೇಡ್ ಒಂದು ಕ್ಯಾರೆಕ್ಟರ್ ಇದೆ ಸರ್ ಅಂತ ನಾನು ಹೇಳಿದೆ ಇಲ್ಲ ರೀ ಆ ಥರ ಏನಿಲ್ಲ ಎಲ್ಲರೂ ಇದೇ ಥರ ಅಂದ್ಕೊಂಡು ಅನ್ಕೊಂಡು ಬರೀ ಕೈಗೆ ರೋಸ್ ಕೊಟ್ಟು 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 ನಾನು ಯಾವಾಗ ಮಚ್ಚಿಡೀಲಿ ಯಾವಾಗ ಕಂದಿ ಹಿಡೀಲಿ ಅಂತ ಕಾಯ್ತಾ ಇದ್ದೀನಿ ದಯವಿಟ್ಟು ಬರೋದೇ ಕೇಳಿ ಯಾರು ಅಟ್ಲೀಸ್ಟ್ ಒಬ್ಬರು ನಂಬಿದಾರಲ್ಲ ಬರದೆ ಕೇಳಿ ಅಂತೇಳಿದೆ ಇಮಿಡಿಯೇಟ್ ಆಗಿ ಬಂದು ಕತೆ ಕೇಳಿದ್ರು ಕತೆ ಹೇಳಿದ್ರು ತುಂಬ ಚೆನ್ನಾಗಿತ್ತು ಆ್ಯಕ್ಚುಲಿ ನಾನು ಒಂದೇ ಅಲ್ಲಿ ಯಾವತ್ತೂ ನನ್ನ ಕತೆಗಳನ್ನ ಓಕೆ ಮಾಡಲ್ಲ ಒಂದು ಸ್ವಲ್ಪ ದಿನ ಟೈಮ್ ತಗೋತೀನಿ ಅದ್ರ ಬಗ್ಗೆ ನನ್ನ ಮನೆಯವ್ರ ಜೊತೆ ಫ್ಯಾಮಿಲಿ ಜೊತೆ ಡಿಸ್ಕಸ್ ಮಾಡ್ತೀನಿ ಈ ಪಾತ್ರ ಒಪ್ಕೋಬೋದಾ ಬೇಡುವ ಅಂತ ತುಂಬ ಯೋಚನೆ ಮಾಡಿ ನಾನು ಇದು ಮಾಡೋದು ತುಂಬ ಕೆಲವೇ ಕತೆಗಳು ನಾನು ಕೇಳಿದ್ಕೊಳ್ಳೆ ಒನ್ ಅಲ್ಲಿ ಓಕೆ ಅಂದಿದ್ರಲ್ಲಿ ಮಹಂತೇಶ್ ಸರ್ದು ಈ ಒಂದು ಕತೆ ಅಂದರೆ ಅಷ್ಟು ಚೆನ್ನಾಗಿ ಪಾತ್ರ ಪೋಷಣೆನ ಮಾಡ್ಕೊಂಡು ಬಂದಿದ್ದಾರೆ ನನ್ನ ನಂಬಿದರೆ ಬೇರೆ ಏನೋ ಒಂದು ಗಿಟಪ್ ಕೊಡಬೇಕು ಅಂತೇಳಿ ಅವ್ರು ಮಾಡಿರೋವಂಥದ್ದು ಅಂಡ್ ಅವ್ರ ಬಗ್ಗೆ ಹೆಮ್ಮೆ ಅನ್ಸೋದೇನು ಅಂದರೆ ಆಮೇಲೆ ಈ ಸಿನಿಮಾ ಹಿಟ್ ಆಗೇ ಆಗುತ್ತೆ ಅನ್ನೋದಕ್ಕೆ ಒಂದು ಸಣ್ಣ ಸೈನ್ ಏನು ಅಂದರೆ ಯಾರು ತಂದೆ ತಾಯಿನ ಹುಟ್ಟಿದ ಮಣ್ಣನ್ನ ದೇವ್ರನ್ನ ತನ್ನ ಹಳೆಯ ಸ್ನೇಹಿತರನ್ನ ಮರೆಯಲು ಅವ್ರು ಯಾವತ್ತು ಉದಾರ ಆಗ್ತಾರೆ ಸೊಪೋರ್ಟ್ಪರ್ ಹಿಟ್ ಆಗ್ತಾರೆ ಅದಕ್ಕೆ ಸಾಕ್ಷಿಯಾಗಿ ಇವತ್ತು ಅವ್ರ ತಂದೆಯವ್ರನ್ನ ಕರ್ಕೊಂಡ್ಬಂದಿದ್ದಾರೆ ಅವರ ಮೊದಲನೇ ಸಿನಿಮಾಗೆ ಸೊ ಅವ್ರ ತಂದೆಯವರ ಆಶೀರ್ವಾದ ಅಲ್ಲದೆ ಆ್ಯಂಡ್ ನಿರಂಜನ್ ಎಂಟೈರ್ ಫ್ಯಾಮಿಲಿ ಜೊತೆಯಲ್ಲಿ ಬಂದಿದ್ದಾರೆ ಸುಧೀಂದ್ರ ಸರ್ ನಮಸ್ತೆ ಸೊ ಅವರೆಲ್ಲರ ಒಂದು ಆಶೀರ್ವಾದದಿಂದ ಈ ಸಿನಿಮಾ ಗೆಲ್ಲಿ ಅಂತ ಕೇಳ್ಕೊಳ್ತೀನಿ ಸೊ ಈ ಪಾತ್ರ ಅಷ್ಟು ಚೆನ್ನಾಗಿ ಬರಬೇಕಾದ್ರೆ ನನ್ನ ಲುಕ್ಸ್ ಬಗ್ಗೆ ಅಷ್ಟು ಹೊಗಳಬೇಕಾದ್ರೆ ಮಾಡಬೇಕಾದ್ರೆ ಡೈರೆಕ್ಟರ್ ಮಾಂತೇಶ್ ಸರ್ ಇಂದ ಹಿಡಿದು ಅವರೆಲ್ಲ ಪಿಲ್ಲರ್ಗಳು ಮಧು ಸರ್ ಇರ್ಬೋದು ಮತ್ತೆ ನಾಗಭೂಷಣ್ ಇರ್ಬೋದು ರಘು ನೀಡವಳ್ಳಿ ಎಂಥ ಅದ್ಭುತವಾದ ಡೈರೆಕ್ಟರ್ನಾಗ ಫಸ್ಟ್ ಅಪ್ರಿಷಿಯೇಷನ್ ಬಂದಿದ್ದೆ ನಮಗೆ ಮಧು ಸರ್ ಮಧು ತುಂಬನ ಕೆರೆ ಎಡಿಟ್ರಿಂದ ನಮ್ಮ ಡೈರೆಕ್ಟರ್ ಬಂದು ಹೇಳಿದ್ದು ಸರ್ ಅವರು ಕುತ್ಕೊಂಡ್ರೆ ಏಟಿಂಗ್ ನಿಮ್ಮ ಬಗ್ಗೆನೇ ಮಾತಾಡ್ತಾರೆ ಸರ್ ನಿಮ್ಮ ಬಗ್ಗೆನೇ ಮಾತಾಡ್ತಾರೆ ಅಂತ ಸರಿ ಎಡಿಟರ್ ಸೆಕೆಂಡ್ ಡೈರೆಕ್ಟರ್ ಆ್ಯಕ್ಚುಲಿ ಸೊ ಅವರಿಂದ ಅಪ್ರಿಷಿಯೇಷನ್ ಥ್ಯಾಂಕ್ ಯು ಸೋ ಮಚ್ ಅಂಡ್ ರಘು ನಿಡುವಳ್ಳಿ ವೃತ್ತಿನಲ್ಲಿ ಟೈಮ್ ಕೆಲಸ ಮಾಡಿದ್ದು ರಘು ಸರ್ ಫೇಸ್ಬುಕ್ ಅಲ್ಲಿ ನಿಮ್ದು ಒಂದು ಇಂಟರ್ವ್ಯೂ ನೋಡ್ತಾ ಇದ್ದೆ ಎಷ್ಟು ಸ್ಪಾಂಟೇನಿಯಸ್ ಆಗಿ ಅವರು ಆನ್ಸರ್ ಕೊಡ್ತಾರೆ ಅಂದರೆ ಅದೊಂದು ಚಿಕ್ಚಾಟಲ್ಲಿ ಅಲ್ಲಿ ಅವಕಾಶವಾದಿ ಇದಕ್ಕೇನೋ ಒಂದು ಹೇಳಿ ಒಂದು ಕೂಡಲೇ ಆಂಬುಲೆನ್ಸ್ ಹೋಗ್ತಾ ಇರುತ್ತೆ ಸರ್ ಆಂಬುಲೆನ್ಸ್ ಹೋಗ್ತಾ ಹಿಂದೆ ಒಬ್ಬ ಟೂ ವೀಲರ್ ಒಂದು ನೂರ್ ಸರ್ ಅವನೇ ಸರ್ ಅವಕಾಶ ಇದು ಇಷ್ಟು ಸಡನ್ ಆಗಿ ಇಷ್ಟು ಸ್ಪಾಂಟೇನಿಯಸ್ ಆಗಿ ಅಂತ ಒಬ್ಬ ಅದ್ಭುತವಾದಂತ ಡೈರೆಕ್ಟ್ ಡೈಲಾಗ್ ರೈಟ್ರು ಅಂಡ್ ನಾಗಭೂಷಣವಾದಂತ ಈ ಬರ್ದಿದ್ದಾರೆ ಅಂಡ್ ಸ್ವಾಮಿ ಸರ್ ಡಿಒಿ ಆಗಿ ನಾನು ಯಾವುದೇ ಸಿನ್ಮಾ ಕೆಲಸ ಮಾಡೋದಕ್ಕೆ ಹೋದ್ರು ಡೈರೆಕ್ಟರ್ ಗಿಂತ ಸ್ವಲ್ಪ ಜಾಸ್ತಿ ನಾನು ಕೋಆರ್ಡಿನೇಷನ್ ಮಾಡ್ಕೊಳ್ಳೋದು ಒಂದು ಕ್ಯಾಮ್ರಾ ಮ್ಯಾನ್ ಗಳ ಒಂದು ಟೂ ತ್ರೀ ಡೇಸ್ ತಗೊಳ್ತದ ಯಾವ ರೀತಿ ಶಾರ್ಟ್ ಇಡ್ತಾರೆ ಯಾವ ರೀತಿ ಬ್ಲಾಕ್ ಇಡ್ತಾರೆ ಇದೆಲ್ಲ ಬಟ್ ಸ್ವಾಮಿ ಶೋ ನಾನು ಫಸ್ಟ್ ಡೇ ಹೋಗಿ ಫಸ್ಟ್ ಸೀನ್ ಶಾರ್ಟ್ ಮಾಡಬೇಕಾದ್ರೆ ಒಂದೇ ಇದ್ರಲ್ಲೇ ಗೊತ್ತಾಗೋಯ್ತು ಇಸ್ ಹೌ ಮಚ್ ಇಸ್ ಅ ಟ್ಯಾಲೆಂಟೆಡ್ ಅಂತ ಹೇಳಿ ಅಷ್ಟು ಚೆನ್ನಾಗಿ ನನ್ನನ್ನು ತೋರಿಸಿದ್ದಾರೆ ಸೊ ಇವರೆಲ್ಲ ಅಂಡ್ ಎಲ್ಲ ಬಗ್ಗೆ ಹೇಳಿದ್ದಾರೆ ಪರಮಾಣ್ಣ ಜೊತೆ ಆಕ್ಚುಲಿ ನಾನು ಫಸ್ಟ್ ಟೈಮ್ ಮಾಡ್ತಾರೆ ಅದು ಅಂಡ್ ರಚನಾ ಮೇಡಮ್ ಸ್ವಂತ ಅಣ್ಣ ಅಲ್ಲ ಪಿಕ್ಚರ್ ಅಲ್ಲಿ ಇನ್ನೊಂದ್ ಸತ್ಯ ನಾನೇ ಹೇಳ್ಬಿಡ್ತೀನಿ ಕೆಲವೊಂದು ಶಾರ್ಟ್ ಅಲ್ಲೆಲ್ಲ ಪಾಪ ಐ ಆಮ್ ಸೋ ಸಾರಿ ಫಾರ್ ದಾಟ್ ಯಾಕಂದ್ರೆ ತುಂಬಾ ಎಷ್ಟು ನ್ಯಾಚುರಲ್ ಬ್ಯೂಟಿನೋ ಅಷ್ಟೇ ನ್ಯಾಚುರಲ್ ಆಗಿ ಆಕ್ಟಿಂಗ್ ಮಾಡುವಂತ ಕಲಾವಿದೆ ತುಂಬಾ ಒಳ್ಳೆ ಕೋಆರ್ಡಿನೇಷನ್ ನಮ್ಮೆಲ್ಲರ ಮೊದಲ ಇದು ಮಾತಾಡಿದ್ ಸಾಕು ಅಂತನಾ ಅಥವಾ ಅವ್ರ ಶುಭಂ ಶುಭಂ ಬಗ್ಗೆ ಹೇಳಿಲ್ಲ ಅಂತ ಅದು ನಿಮ್ ಬಗ್ಗೆ ಹೇಳ್ತೀವಿ ಅಂಡ್ ಎಲ್ಲಿ ಅಬೌಟ್ ಯು ನೋ ಬಿಕಾಸ್ ಯು ಗಿವ್ ದ ಸಿಗ್ನಲ್ ನೋ ಶುಭಂ ಅಂತ ಅವರು ಸಹ ಈಗ ತಾನೇ ಬರ್ತಾ ಇರುವಂತ ಉದಯ ಮುಖ ಅವರು ಸಹ ಆಕ್ಟ್ ಮಾಡಿದ್ದಾರೆ ಒಂದು ಸಾಂಗ್ ಅನ್ನ ಹಾಡಿದ್ದಾರೆ ಇಸ್ ವೆರಿ ಗುಡ್ ಸಿಂಗರ್ ಅಂಡ್ ಅಬಾಯ್ ಅವರು ಸಹ ಆಕ್ಟ್ ಮಾಡಿದ್ದಾರೆ ಅವರು ಸಹ ಒಳ್ಳೆ ಆಕ್ಟರ್ ಎಲ್ಲ ಒಂದು ಕಾರಣದಿಂದ ಸ್ಪಾರ್ಕ್ ಅಂತ ಏನಕ್ಕೆ ಇಟ್ಟಿದ್ದಾರೆ ಅಂದ್ರೆ ಇದು ಸ್ಪೆಷಲ್ ಆಗಿ ಜರ್ನಲಿಸ್ಟ್ ಗಳ ಬಗ್ಗೆ ಮಾಡುವಂತ ಒಂದು ಕತೆಂದ್ರೆ ಏನಂದ್ರೆ ಎಲ್ಲಾರ ಬಗ್ಗೆ ಸಿನ್ಮಾಗಳು ಮಾಡ್ಕೊಂಡ್ ಬರ್ತಾರೆ ತಂದೆ ಬಗ್ಗೆ ತಾಯಿ ಬಗ್ಗೆ ತಂಗಿ ಬಗ್ಗೆ ಪ್ರೀತಿ ಪ್ರೇಮ ಎಲ್ಲ ಬಗ್ಗೆ ಮಾಡ್ತಾ ಇರ್ತೀವಿ ಆದ್ರೆ ಅಹ್ ಮೀಡಿಯಾ ಬಗ್ಗೆ ಜರ್ನಲಿಸ್ಟ್ ಗಳ ಬಗ್ಗೆ ಸಿನಿಮಾಗಳು ಬಹಳಷ್ಟು ಕಡಿಮೆ ಬಂದಿರೋದು ಯಾಕಂದ್ರೆ ಇದೊಂಥರ ನಮ್ಮ ಮೇಸ್ಟ್ರಿಗಳ್ದಾಗ್ಲಿ ಪೊಲೀಸ್ ಅವ್ರದಾಗ್ಲಿ ಆರ್ಮಿ ಅವರದಾಗ್ಲಿ ಜರ್ನಲಿಸ್ಟ್ಗಳಾಗ್ಲಿ ರೈತರದಾಗ್ಲಿ ಒಂಥರ ಎಲ್ಲ ಥ್ಯಾಂಕ್ಸ್ಲೆಸ್ ನಾವ್ ಎಷ್ಟು ಕಷ್ಟ ಪಟ್ಟರು ಏನೇ ಮಾಡಿದ್ರೂ ಸಹ ಅವ್ರ ಬಗ್ಗೆ ಅಪ್ರಿಷಿಯೇಷನ್ ಸಿಗೋದು ತುಂಬಾ ಕಡಿಮೆ ನೀವು ಸತ್ಯ ಹೇಳಿದ್ರು ಬೈತಾರೆ ಸುಳ್ಳು ಹೇಳಿದ್ರು ಬೈತಾರೆ ಅದನ್ನೆಲ್ಲ ತಗೊಂಡು ನೀವು ನಿಮ್ಮಲ್ಲಿರುವಂತ ಒಂದು ಪ್ರಾಮಾಣಿಕತೆಯನ್ನ ಇಟ್ಕೊಂಡು ಬರೀತಿರಲ್ಲ ಅದು ಅಲ್ಟಿಮೇಟ್ ಆಗಿ ನಿಲ್ಲುವಂಥದ್ದು ಇವಾಗ ನಾನು ಆಕ್ಟರ್ ಆಗಿರ್ಬೋದು ಬಟ್ ಇನ್ನಲ್ಲೂ ಜರ್ನಲಿಸ್ಟ್ ಇರ್ತಾನೆ ಸತ್ಯ ಯಾರು ಹೇಳ್ತಾನೆ ಅವನೇ ಜರ್ನಲಿಸ್ಟ್ ನತಿನ್ ಅದ್ ಯಾವ ಪ್ರೊಫೆಷನ್ ಬೇಕಾದ್ರೂ ಇರ್ಬೋದು ಸತ್ಯ ಹೇಳಿಕ್ ಯಾರು ಧೈರ್ಯ ತಗೋತಾನೆ ಸತ್ಯ ಹೇಳೋದಕ್ಕೆ ಏನ್ ಬೇಕಾದ್ರೂ ಫೇಸ್ ಮಾಡ್ತೀನಿ ಅಂತ ಯಾರು ಅವರೇ ಜರ್ನಲಿಸ್ಟ್ ಸೊ ಅದ್ರ ಬಗ್ಗೆ ಒಂದು ಬರೆದಿರುವಂತಹ ಒಂದು ಕತೆ ಇಲ್ಲಿರ್ತಕ್ಕಂಥ ಸಾಕಷ್ಟು ಜನ ಮಾಧ್ಯಮ ಮಿತ್ರರು ಇವತ್ತು ಸಹ ಅವತ್ತೇ ಆಗಿದ್ರು ಇವತ್ತು ಆಗೇ ಇದಾರೆ ಇವತ್ತು ಪೇಪರ್ ಪೆನ್ನುಬೇಕು ತೊಂದರೆ ಬರೆಯೋದು ಸತ್ಯನೇ ಸೊ ಹಾಗಾಗಿ ನಿಮ್ಮ ನಿಮ್ಮೆಲ್ಲರ ಬಗ್ಗೆ ಎಲ್ಲ ತುಂಬ ಅಪ್ರಿಶಿಯೇಷನ್ ಇದೆ ನಾನು ಇಂಡಸ್ಟ್ರಿ ಬಂದಾಗಿಂದ ನೀವೆಲ್ಲ ನೋಡ್ಕೊಂಡು ಬಂದಿರೋರು ನಮ್ಮನ್ನ ತಿದ್ದೀರಾ ತಿಂದಿದ್ದೀರಾ ಬೆಳೆಸಿದ್ದೀರಾ ಎಲ್ಲವನ್ನೂ ಮಾಡಿದ್ದೀರಾ ಸೊ ಹಾಗಾಗಿ ಮೀಡಿಯಾಗೆ ಸಾಕಷ್ಟು ಅಪ್ರಿಸಿಯೇಷನ್ಗಳು ಬರಬೇಕು ಯಾಕಂದ್ರೆ ನಿರಂಜನ್ ಅವರು ಹೇಳಿದಾಗೆ ಏನ್ ಸತ್ಯ ಅಂತ ನಮ್ತಿ ನೀವು ಹೇಳಿದೆ ನಮ್ಗೆ ಸತ್ಯ ನಮಗ್ ಗೊತ್ತಿಲ್ಲ ನಾವು ಬೇರೆ ಯಾರಾದರೂ ಮಾತಾಡ್ಬೇಕಾದ್ರೆ ಹಿಂಗೆ ಹಿಂಗೆ ಕಣೋ ಅಂತ ಹೇಳಿದ್ರೆ ನೀನು ಯಾರು ಹೇಳಿದ್ರು ಅಂತ ಕೇಳ್ತಾರೆ ಯಾಕಂದ್ರೆ ಅಷ್ಟು ಕಾನ್ಫಿಡೆಂಟ್ ಆಗಿ ನಾವೇ ಎದುರುಗಡೆ ನೋಡಿದ್ವೇನೋ ಅನ್ನೋ ರೇಂಜ್ ಹೇಳ್ಬೇಕು ಅಂದ್ರೆ ಅದು ಮಾಧ್ಯಮಗಳಿಂದ ಬರುವಂತ ಸುದ್ದಿಯಿಂದ ಮಾತ್ರನೇ ಸಾಧ್ಯ ಅಷ್ಟು ಚೆನ್ನಾಗಿ ನೀವು ಹೇಳ್ತೀರಾ ಸೊ ಸಾಧ್ಯ ಆದಷ್ಟು ಸತ್ಯವನ್ನೇ ಬರೆಯುವಂಥ ಪ್ರಯತ್ನವನ್ನ ಮತ್ತಷ್ಟು ಮಾಡ್ತಾ ಹೋಗಿ ಅಂತ ಹೇಳ್ತೀನಿ ಮತ್ತೆ ಎಲ್ಲರ ಬಗ್ಗೆ ಹೇಳಿದ್ರ ಬಗ್ಗೆ ಬಿಟ್ಟಿದೆಯಾ ಓಕೆ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಸಚಿನ್ ಬಸರೂರ್ ಅವರು ತುಂಬ ಚೆನ್ನಾಗಿ ಮ್ಯೂಸಿಕ್ ಅನ್ನ ಮಾಡಿದ್ದಾರೆ ಸರ್ ಥ್ಯಾಂಕ್ ಯು ಸೋ ಮಚ್ ಮತ್ತೆ ಸರ್ ನಮ್ಮನ್ನು ನಂಬಿ ಅಷ್ಟು ಒಳ್ಳೆ ಕ್ಯಾರೆಕ್ಟರ್ ಕೊಟ್ಟಿದ್ದಕ್ಕೆ ಆಮೇಲೆ ಇನ್ನೊಂದು ಹೇಳಬೇಕಂದ್ರೆ ಟೀಸರ್ ಅಲ್ಲಿ ಲಾಸ್ಟ್ ನಾನು ಶಾರ್ಟ್ ಬಂತಲ್ಲ ಅದು ಬಂದು ಆ್ಯಕ್ಚುಲಿ ಸ್ಕ್ರಿಪ್ಟಲ್ಲಿ ಇರಲಿಲ್ಲ ಅಂದ್ರೆ ನಮ್ ಡೈರೆಕ್ಟರ್ ಎಷ್ಟು ಕ್ರಿಯೇಟಿವ್ ಡೈರೆಕ್ಟರ್ ಅಂತ ಹೇಳೋದಕ್ಕೋಸ್ಕರ ಹೇಳ್ತಾ ಇದೀನಿ ಅದನ್ನ ಶೂಟ್ ಅಲ್ಲಿ ನಾನು ಕೇಳಿದೆ ಸರ್ಕಿಪ್ಟಲ್ಲೇ ಇರೋಲ್ಲ ಅಂತ ಇಲ್ಲ ಸರ್ ಪ್ಲೀಸ್ ಮಾಡಿ ಇದೊಂದು ಶಾರ್ಟ್ ನನಗೆ ಬೇಕು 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 ಅಂತ ಆದ್ರೆ ಈ ಸಿನಿಮಾದಲ್ಲಿ ಇದೆ ಈ ಟೀಸರ್ಗೋಸ್ಕರ ಶೂಟ್ ಮಾಡಿದ್ದಲ್ಲ ಬಟ್ ಅವ್ರು ಬಳಸ್ಕೊಂಡ್ರೀಸರ್ಗೆ ನನಗೆ ನನಗ್ ಮಾಡಿ ಅಂತ ಹೇಳಿದಾಗ ಸರ್ ಹ್ಯಾಪಿ ಬರ್ಡೇ ಟು ಯು ಸರ್ ಅಂತ ಹೇಳಿ ಸರ್ ಅಂದ್ರೆ ಸರ್ ಇದಕ್ಕೂ ಇದಕ್ಕೂ ಸಾಮಾನ್ಯ ದಮ್ ಇದ್ದೀನಿ ನಾನು ಹಿಂಗೆ ಸರ್ ಅಂದ್ರೆ ಇಲ್ಲ ನೀವ್ ಹೇಳಿ ಸರ್ ನೀವ್ ಹೇಳಿ ಸರ್ ಅಂತ ಹೇಳಿ ಬಟ್ ಅದೇ ಅಷ್ಟು ಪ್ಲಸ್ ಆಗಿ ಅದ್ಭುತ ಅಂದ್ರೆ ಅವರ ಹೇಳಿದ್ರಿ ಸೊ ಅಷ್ಟು ಪ್ಲಾನ್ ಮಾಡಿ ಮಾಡ್ತಾ ಕ್ರಿಯೇಟಿವ್ ಡೈರೆಕ್ಟರ್ ಫ್ಯಾಂಟಾಸ್ಟಿಕ್ ಡೈರೆಕ್ಟರ್ ಅಂದ್ರೆ ಈ ರೀತಿಯಾದ ಒಂದು ಪಾತ್ರ ಕೊಟ್ಟರು ಫ್ಯಾಂಟಾಸ್ಟಿಕ್ ಅಂತ ನಾನು ಹೇಳ್ತಾ ಇಲ್ಲ ಅವರು ಕಟ್ ಮಾಡುವಂತ ಟೀಸರ್ ಅವ್ರ ಟ್ಯಾಲೆಂಟಿಂಗ್ ಅಂತ ಗೊತ್ತಾಗುತ್ತೆ ಅಂಡ್ ನನ್ನ ದೃಷ್ಟ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ ವೇದಿಕೆ ಮೇಲೆ ಬಂದಾಗ ನನ್ನ ಸಿನಿಮಾ ಯಾರು ಮಾಡ್ತಾರೆ ಫಸ್ಟ್ ಡೈರೆಕ್ಟರ್ ಆಗಿರ್ತಾರೆ ಫಸ್ಟ್ ಪ್ರೊಡ್ಯೂಸರೇ ಆಗಿರ್ತಾರೆ ಅವ್ರಿಗೆ ಮುಂದೆ ಪ್ರೇಮೆ ಬೇಕು ಅದಾಗಿರುತ್ತೆ ಸೊ ರಿಯಲಿ ಐ ಆನ್ ಬ್ಲೆಸ್ಟ್ ಯಾಕಂದರೆ ಫಸ್ಟ್ ಡೈರೆಕ್ಟರ್ಗಳು ಅವ್ರು ಏನು ಪೆನ್ ಹಿಡಿದಿರ್ತಾರೆ ಅಲ್ಲಿ ತುಂಬ ಹಸಿವಿರುತ್ತೆ ತುಂಬಾ ತುಂಬ ನೋವಿರುತ್ತೆ ತುಂಬ ನಿರಾಸೆ ಇರುತ್ತೆ ಎಲ್ಲೇ ಬೇಕು ಲೈಫಲ್ಲಿ ಏನೋ ಒಂದು ಚಾಲೆಂಜ್ ಇಟ್ಕೊಂಡಿರ್ತಾರೆ ಆ ಚಾಲೆಂಜ್ ಇಟ್ಕೊಂಡು ಬರಿಬೇಕಾದ್ರೆ ಪ್ರೇಮ್ ಬೇಕು ಅಂತ ಬರೀತಾರಲ್ಲ ಸೊ ಅಂತ ಡೈರೆಕ್ಟರ್ಗಳಿಗೆ ಬೈ ಹಾರ್ಟ್ಲಿ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್ ಮೇಡಮ್ ಅವ್ರದ್ದು ಫಸ್ಟ್ ಪ್ರೊಡಕ್ಷನ್ನು ಸೊ ಅವ್ರದು ಫಸ್ಟ್ ಡೈರೆಕ್ಷನ್ನು ಸೊ ಇಲ್ಲೂ ಸಹ ಪ್ರೇಮೆ ಇದಾರೆ ಸೊ ಹಾಗಾಗಿ ಸಹ ಈ ಸಿನಿಮಾಗೆ ಪ್ರೀತಿಯಿಂದ ಸಪೋರ್ಟ್ ಮಾಡಿ ಗೆಲ್ಸಿ ಈ ತಂಡವನ್ನು ಗೆಲ್ಸಿದ್ರೆ ಮತ್ತಷ್ಟು ಸಿನಿಮಾಗಳು ಅವರಿಂದ ಬರ್ತವೆ ಮತ್ತೊಬ್ಬ ಸ್ಟಾರ್ ಹೀರೋ ನಮ್ಮ ಸಿನಿಮಾಗೆ ಸಿಗ್ತಾನೆ ಮತ್ತೊಬ್ಬ ಸ್ಟಾರ್ ಡೈರೆಕ್ಟರ್ ಸಿಗ್ತಾರೆ ಎಂಟೈರ್ ಸ್ಟಾರ್ ಟೀಮು ನಿಮಗೆ ಸಿಗುತ್ತೆ ಅಂತ ಹೇಳ್ತಾ ಧನ್ಯವಾದಗಳು ಥ್ಯಾಂಕ್ ಯು ಸೋ ಮಚ್ ಲವ್ ಯೂ ಗುಲಾಬಿ ಕಮ್ಮಿ ಆಗ್ಬೇಕು ಗುಲಾಬಿಗಳು ಕಮ್ಮಿ ಆಗ್ಬಾರ್ದು ಇಲ್ಲ ಆ ಆತರ ಇಡಿಲ್ಲ ಯಾವ ಪಾತ್ರ ಮಾಡೋದ್ರೂ ತುಂಬಾ ಚೆನ್ನಾಗಿರೋ ಪಾತ್ರಗಳು ಅಷ್ಟೇ ನಾನ್ ಕೇಳೋದಂದ್ರೆ ನಾನ್ ಲವರ್ ಬಾಯ್ ಆಗಿ ಮುಂದೆ ಮಾಡೋದೇ ಇಲ್ಲ ಆ ಆತರದ್ದೆಲ್ಲ ಏನಿಲ್ಲ ಯಾವ್ದೇ ಬಂದ್ರು ಒಳ್ಳೆ ಕಂಟೆಂಟ್ ಒಳ್ಳೆ ಸ್ಕ್ರಿಪ್ಟು ಜನಗಳಿಗೆ ಇಷ್ಟ ಆಗುವಂತ ಪಾತ್ರಗಳು ಸಿನಿಮಾಗಳು ಮಾಡೋದಂತಷ್ಟೇ ಬಟ್ ಏನಂದ್ರೆ ಎಕ್ಸ್ಪೆರಿಮೆಂಟಲ್ ಮಾಡೋದಕ್ಕೆ ನಾವು ರೆಡಿ ಇರ್ತೀವಿ ನಮ್ಮನ್ನ ನಂಬುವಂತ ನಿರ್ದೇಶಕ ಅಷ್ಟೇ ನಾವು ಕೇಳೋದು ನಮ್ಮಲ್ಲಿ ಒಂದು ಆಸೆ ಇರುತ್ತೆ ಏನೋ ಒಂದು ಸ್ಪಾರ್ಕ್ ಇರುತ್ತೆ ನಂಬಲೂ ಅದನ್ನ ನಂಬುವಂತ ನಿರ್ದೇಶಕ ಇರಬೇಕು ಅಂತ ಸೊ ಮೇಡಮ್ ಈ ತರ ಪಾತ್ರಕ್ಕೆಲ್ಲ ಪಾಪ ಅವರು ಹೇಳ್ತಾ ಇರ್ತಾರೆ ಸೊ ಮೊನಾಟನ್ನ ಸರ್ ನೋಡಿ ನೋಡಿರಿ ಅಲ್ಲೂ ಲೋ ಮಾಡ್ತೀರಾ ಮನೇಲಿ ನನ್ನನ್ನು ಲವ್ ಮಾಡ್ತೀರಿ ಎಷ್ಟು ಲವ್ ಮಾಡ್ತೀರಾ ಒಂಚೂರು ಜಗಳ ಹೆಗ್ಳ ಮಾಡ್ರಿ ಅಂತ ಜೋಡಿ ಹೇಳುವುದು ಈಗ ಏನಂದ್ರೆ ನಮ್ಮ ಮೀರೋನ್ ಒಂದಷ್ಟು ಹೇಳಿಕೊಟ್ಟ ಇನ್ ನನ್ ಜೋಡಿ ಬಗ್ಗೆ ಹೇಳ್ತು ಅಂದ್ರೆ ನಮ್ ಡೈರೆಕ್ಟ್ರು ಎಲ್ಲಾ ಸೇರಿ ಪಿಕ್ಚರೇ ತೋರಿಸ್ಬಿಡ್ರಿ ಇದಾರೆ ಖಂಡಿತ ಸರ್ ಖಂಡಿತ ಸರ್